ಕಳೆದ ಐದು ವರ್ಷಗಳಿಂದ ನಿಂತು ಹೋಗಿದ್ದ ಚಂದ್ರಮೌಳೇಶ್ವರ ದನಗಳ ಜಾತ್ರೆಗೆ ಈ ವರ್ಷ ಮತ್ತೆ ಚಾಲನೆ ಸಿಕ್ಕಿದ್ದು, ಇಂದು ರೈತರು ಮತ್ತು ಪೊಲೀಸರ ನಡುವೆ ಕೆಲಕಾಲ ವಾಗ್ವಾದ ನಡೆದು, ರೈತರು ಪಟ್ಟಣದ ಬಿಎಂ ರಸ್ತೆಯಲ್ಲಿಯೇ ಪ್ರತಿಭಟನೆ ಮಾಡಿದ ಘಟನೆ ಕೂಡ ನಡೆಯಿತು.
ವಿಡಿಯೋ ಮಾಡ್ಕೋ, ಯಾರ್ಯಾರು ಇದಾರೆ ಎಲ್ಲಾರನ್ನು ವಿಡಿಯೋ ಮಾಡ್ಕೋ, ಕರ್ಕೊ ಬರೋಣ. ಅದೇನೇನ್ ಮಾಡ್ತಾರೆ ನೋಡೋಣ. ಸಂತೆ ನೆಂಟರ ಮನೆ ಪೊಲೀಸ್ ಸ್ಟೇಷನ್ ವಿಡಿಯೋ ಮಾಡ್ಕೊಳ್ಳಿ.
ಬೇಕೇ ಬೇಕು, ಬೇಕೇ ಬೇಕು, ಧಿಕ್ಕಾರ ಧಿಕ್ಕಾರ,
ಬೇಕೇ ಬೇಕು, ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು. ದ್ರೋಹ ದ್ರೋಹ,
ಪೊಲೀಸ್ ದ್ರೋಹ.
ದ್ರೋಹ.
ಮೆರವಣಿಗೆ ಬರ್ತಾ ಇದ್ದೋ, ಡಿ ಜೆ ಪ್ರಾಬ್ಲಮ್ ಕೊಟ್ಬಿಟ್ಟು ಡಿ ಜೆ ಆಫ್ ಮಾಡಿದ್ರು ಎಲ್ಲರಿಗೂ. ಇವಾಗ ನಾವು ಇಲ್ಲಿ ಏನು ಬೇರೆ ತರ ಏನು ಮಾಡ್ತಾ ಇಲ್ಲ ಸರ್, ದನದ ಮೆರವಣಿಗೆ ಮಾಡ್ತಾ ಇದೀವಿ. ಡಿ ಜೆನೂ ಅಲ್ಲ, ನಾಲ್ಕು ಸ್ಪೀಕರ್ ಬಾಕ್ಸ್ ಹಾಕೊಂಡು ನಿಧಾನಕ್ಕೆ ಮಾಡ್ತಾ ಇದೀವಿ. ಬಟ್ ಅದಕ್ಕೂ ಅವಕಾಶ ಇಲ್ಲ ಅಂದ್ರೆ ಬೇಜಾರೆ. ಬಟ್ ನಾವು ಸ್ಟೇಷನ್ ಒಂದು ಪರ್ಮಿಷನ್ ಕೇಳಬೇಕು, ಸಾಹೇಬ್ರು ಕೇಳ್ತೀನಿ ಒಂದ್ಸತಿ ಹೋಗಿ, ಸಾಹೇಬ್ರು ಅವಕಾಶ ಮಾಡ್ಕೊಡ್ತಾರೆ ಅಂತ ಅಪೇಕ್ಷೆ ಪಡ್ತೀನಿ. ಇದು ಮುಂದೆ ಎಲ್ಲ ಒಂದೇ ಅಣ್ಣ, ಎಲ್ಲ ರೈತರೇ ಅಣ್ಣ, ಯಾರು ಏನ್ ಬೇರೆ ಅಲ್ಲ.
ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣದ ಚಂದ್ರಮೌಳೇಶ್ವರ ದನಗಳ ಜಾತ್ರೆ ಫೆಬ್ರವರಿ ಆರರಿಂದ ಹದಿಮೂರರ ತನಕ ನಡೆಯಲಿದ್ದು, ದನಗಳ ಜಾತ್ರೆಗೆ ತಾಲೂಕಿನ ವಿವಿಧ ಹಳ್ಳಿಗಳಿಂದ ಸಾವಿರಾರು ಜಾನುವಾರುಗಳು ಆಗಮಿಸುತ್ತಿದ್ದು, ಇವತ್ತು ಹಿರಿಸಾವೆ, ಜನಿವಾರ ಗದ್ದೆಬಿಂಡೇನಹಳ್ಳಿ ರೈತರುಗಳು ಅಳಿವಿನಂಚಿನಲ್ಲಿರುವ ಹಳ್ಳಿಕಾರ್ ಎತ್ತುಗಳನ್ನು ಮೆರವಣಿಗೆ ಮೂಲಕ ಜಾತ್ರೆಗೆ ಕರೆತರುತ್ತಿದ್ದ ವೇಳೆ ಅನುಮತಿ ಪಡೆದೇ ಡಿಜೆ ಹಾಕಿದ್ದರು. ಹೀಗಾಗಿ ಡಿಜೆ ವಾಹನವನ್ನು ಪೊಲೀಸರು ವಶಕ್ಕೆ ಪಡೆದಿದ್ದರಿಂದ ಸುಮಾರು ಎರಡು ಗಂಟೆಗಳ ಕಾಲ ನವೋದಯ ವೃತ್ತದಲ್ಲಿ ಪ್ರತಿಭಟನೆ ಮಾಡುವ ಮೂಲಕ ಪೊಲೀಸರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದರು.
ಹೇಳಿರೋದೇನ್ ಗೊತ್ತಾ, ನಮ್ಮೂರು ದನಗಳು ಜನಿವಾರದವು, ಗದೆ ಬಿಣ್ಣೇಳಿ, ಬೇಡಿನೇಳಿ, ಯಾವ ಊರು ದನಗಳವೆ ಎಲ್ಲ ಸ್ಟೇಷನ್ ಕಟ್ಟಾಕ್ತಿವಿ. ಅವರೇ ಮೇವು ಹಾಕೋಬಿಡ್ಲಿ. ನಾವು ರೈತರು ಮಕ್ಕಳು ಏನಿಲ್ಲ, ನಾವೆಲ್ಲ ಇಲ್ಲಿ ಬೌಂಡಿಲಿ ಕುಡ್ಕೊಂಡು ಓಡಾಡ ಮಾಡಕ್ ಬಂದೀವಿ ಅಂತ ಅವ್ರು ಹಂಗ.
ಸರ್ ಖುಷಿ ಸರ್, ವರ್ಷಕ್ಕೊಂದು ಹಬ್ಬ ನಮ್ಗೆ ಸರ್. ಹಬ್ಬ ಅಂದ್ರೆ ಯಾವ್ದು ಗೊತ್ತಾ? ಇದು ಜಾತ್ರೆ. ರೈತರು ಮಕ್ಳಿಗೆ, ಗಂಡು ಮಕ್ಳಿಗೆ ಇದೊಂದು ಜಾತ್ರೆ ಹಬ್ಬ ಇದು. ನಾವು ಕುಣಿತೀವಿ, ಡ್ಯಾನ್ಸ್ ಮಾಡ್ತೀವಿ, ಎಲ್ಲನೂ ಮಾಡ್ತೀವಿ. ಅದು ಬಿಟ್ಟು ಯಾರಿಗೂ ಇಲ್ಲಿ ಇದು ಮಾಡಕ್ ಹೋಗಲ್ಲ ಸರ್. ಇಲ್ಲಿ ಚಂದ್ರಪಟ್ಟಣದಲ್ಲಿ ಕಳ್ತನ ಮಾಡ್ತಿರೋದು, ಅಲ್ಲಿರೋ ಕೆಲಸ ಮಾಡ್ತಿರೋದು ಯಾರು ಹಿಡಿಯೋಕಾಯ್ತಲ್ಲ ಅವರು. ಇಲ್ಲಿ ಬಂದ್ಬಿಟ್ಟು ನಮ್ಗೆ ಯಾಕೆ ಸರ್ ರೈತರುಗಳು ಪ್ರಾಬ್ಲಮ್ ಕೊಡ್ತಿರೋದು?
ಕಳೆದೆರಡು ದಿನಗಳಿಂದ ರೈತರು ಕರೆ ತರುತ್ತಿದ್ದ ರಾಸುಗಳ ಜೊತೆಯಲ್ಲಿ ಡಿಜೆ ಹಾಕಲಾಗುತ್ತಿದೆ. ಇವತ್ತು ಹಿರಿಸಾವೆಯಿಂದ ಬಂದ ಹಳ್ಳಿಕಾರ್ ರಾಸುಗಳ ನಡುವೆ ಡಿಜೆ ಹಾಕಿದ್ದು, ಪೊಲೀಸರು ಅದನ್ನು ವಶಕ್ಕೆ ಪಡೆಯದೆ ನಮ್ಮ ಡಿಜೆ ವಾಹನವನ್ನು ಮಾತ್ರ ವಶಕ್ಕೆ ಪಡೆದಿರುವುದು ತಾರತಮ್ಯ ಮಾಡಿದಂತೆಯೇ ಸರಿ. ಶಾಸಕರ ಮನವಿ ಮೇರೆಗೆ ನಾವು ಡಿಜೆ ಹಾಕಿದ್ದು, ವರ್ಷಕ್ಕೊಮ್ಮೆ ಜಾತ್ರೆ ಬರುತ್ತದೆ. ನಾವು ಇಲ್ಲಿ ರಾಜಕೀಯ ಸಭೆ ಅಥವಾ ಕುಡಿದು ಡ್ಯಾನ್ಸ್ ಮಾಡುತ್ತಿಲ್ಲ. ರೈತರಿಗೆ ಇದೊಂದು ಹಬ್ಬ. ವರ್ಷಕ್ಕೆ ಒಂದೇ ಬಾರಿ ದನಗಳ ಜಾತ್ರೆ ನಡೆಯುವುದು. ರಾಸುಗಳನ್ನು ಶೃಂಗಾರ ಮಾಡಿ ಮೆರವಣಿಗೆ ವೇಳೆ ಸಂಗೀತ ಕೇಳಿಕೊಂಡು ಹೋಗುವುದು ತಪ್ಪು ಎನ್ನುವುದಾದರೆ ಮತ್ತು ಅದಕ್ಕೆ ಅನುಮತಿ ಪಡೆಯಬೇಕು ಎಂಬುದು ನಮಗೆ ಯಾರೂ ಹೇಳಿಲ್ಲ. ಹೀಗಾಗಿ ಅದನ್ನ ಪೊಲೀಸರು ನಮಗೆ ಮನವರಿಕೆ ಮಾಡಬಹುದಿತ್ತು. ಅದನ್ನ ಮಾಡದೆ ಏಕಾಏಕಿ ರೈತರಿಗೆ ಅಪಮಾನ ಮಾಡುವುದು ಎಷ್ಟು ಸರಿ ಎನ್ನುತ್ತಾರೆ ರೈತ ಮುಖಂಡರು.
ನಾವೇ ಇದ್ದು ಎಮ್ ಎಲ್ ಆರ್ ಕೈಲಿ ಫೋನ್ ಮಾಡಿಸಿ ಹೇಳಿಸಿ ಹೇಳಿಸಿದ್ದು. ಆಯಿತು ಮಾಡ್ಕೊಳ್ಳಿ ನೀವು ನಿಧಾ ನಿಧಾನಕ್ಕೆ ಅಂತ ಹೇಳಿದರು. ಅವ್ರಿಗೂ ಫೋನ್ ಮಾಡಿ ಹೇಳಿದರು, ಫೋನಲ್ಲಿ ಮಾತಾಡಿದ್ರು ಅವ್ರೂ. ಆದರೂ ಸಾಹೇಬರು ಬಂದು ನೀವು ಡಿ ಜೆ ನಾಲ್ಕು ಬಾಕ್ಸ್ ಹಾಕಿದ್ದೀರಾ, ಐದು ಬಾಕ್ಸ್ ಹಾಕಿದ್ದೀರಾ ಅಂದ್ರೆ, ಸರ್ ನಾವು ಮಾಡ್ತಾ ಇರೋದು ದನಗಳ ಜಾತ್ರೆ. ದ ನಮ್ಮೂರ ಹಬ್ಬನ ನಾವು ಮಾಡೋಕ್ಕೆ ಯಾರು ಇದು ಮಾಡಬೇಕು ಸರ್? ನಾವೇನು ಗಲಾಟೆ ಮಾಡ್ತಾ ಇದೀವೋ, ಹೊಡೆದಾಟ ಮಾಡ್ತಾ ಇದೀವೋ, ಏನು ಮಾಡ್ತಾ ಇದೀವಿ ಸರ್? ನಮ್ಮೂರ ಜಾತ್ರೆ ಮಾಡೋಕ್ಕೆ ನಮಗೆ ಪರ್ಮಿಷನ್ ಇಲ್ಲ ಅಂತ ಅಂದರೆ ನಾವು ಎಲ್ಲಿದ್ದೀವಿ ಸರ್? ಯಾವ ದೇಶದಲ್ಲಿದ್ದೀವಿ ನಾವು ಅನ್ನೋದೇ ಅರ್ಥ ಆಯ್ತಲ್ಲ ನಮಗೆ.
ಈಗ
ನಾವೇನು ದೊಡ್ಡ ಎಫೆಕ್ಟ್ ಏನು ಹಾಕೊಂಡಿಲ್ಲ ಸರ್. ನಾವು ನಾರ್ಮಲ್ ಆಗಿ ನಾವು ಇದಾಗೆ ಮಾಡ್ತಾ ಇರೋದು. ಒಬ್ಬ ರೈತರ ಮಗ ಆಗಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ದನ ಸಾಕಿ ನಾವು ಏನೋ ಒಂದು ಶೋಕಿ ಮಾಡಬೇಕು, ಒಂದು ಜಾತ್ರೆ ಮಾಡಬೇಕು, ಅದ್ದೂರಿಯಾಗಿ ಇರ್ಬೇಕು, ನಮ್ಮೂರ ಜಾತ್ರೆ ಹೆಸ್ರಾಗಿರ್ಬೇಕು ಅಂತ ನಾವು ಮಾಡೋದು. ಅದು ಬಿಟ್ಬಿಟ್ಟು ಅದಕ್ಕೋಸ್ಕರ ಅದಕ್ಕೆ ಇಷ್ಟೆಲ್ಲ ಹಿಡ್ಗಾಲ ಹಾಕಿದರೆ ನಾವು ಯಾವ ಎಲ್ಲಿದ್ದೀವಿ ಸರ್ ನಾವು?
ಈಗ
ಅದೇ ಇವಾಗ ಏನೋ ಬಿಡ್ತೀವಿ, ಹತ್ತುವರೆ ಮೇಲೆ ಬಿಡ್ತೀವಿ ಅಂತಾರೆ, ಅವು ಆ ಗಾಡಿ ಮೇಲೆ ಕೇಸ್ ಮಾಡ್ತೀವಿ ಮಾಡಿದೀವಿ ಅಂತಾರೆ.
ಹ್ಮ್.
ಪಾಪ ಅವ್ರು ನಮಗೋಸ್ಕರ ಅವ್ರು ಹೊಟ್ಟೆ ಜೀವನ ಮಾಡ್ತಾ ಇರ್ತಾರೆ. ನಾವು ಹಿಂಸೆ ಮಾಡಿ ಕರ್ಕೊಂಬಂದಿರ್ತೀವಿ, ನಮ್ಮಿಂದ ಅವ್ರ ಹೊಟ್ಟೆ ಮೇಲೆ ಹೊಡೆದಂಗಲ್ವ ಸರ್? ಹೌದಾ ಸರ್, ಮನೋರಂಜನೆ ಮಾಡೋಕ್ಕೋಸ್ಕರ ನಾವು ಕ್ರೇಜು ಸರ್. ಅದು ಹೋರಿ ಸಾಕೋದೇ ಒಂದು ಕ್ರೇಜು. ಹಳ್ಳಿಕಾರು ಈಗ ಎಲ್ಲೆಲ್ಲೋ ಹೆಸರು ಮಾಡ್ತಾರೆ, ಹಳ್ಳಿಕಾರು ಹೋರಿ ಸಾಕೋದೇ ಒಂದು ಕ್ರೇಜ್ ಅಲ್ವಾ ಸರ್? ದನ ಏನಕ್ಕೆ ಸರ್? ಸರ್ ನೂರು ಜನಕ್ಕೆ ಊಟ ಹಾಕ್ಬೋದು, ಹತ್ತು ದನಿಗೆ ಮೇವು ಹಾಕೋಕ್ಕಾಗಲ್ಲ ಮನುಷ್ಯ. ಅಷ್ಟೊಂದು ಸ ಕಷ್ಟದಲ್ಲಿ ನಾವು ದನ ಸಾಕಿರ್ತೀವಿ. ಅದನ್ನು ಅರ್ಥ ಮಾಡ್ಕೋಬೇಕು ಅಧಿಕಾರಿಗಳು. ನಮಗೂ ಆದಷ್ಟು ಬಿಡಿ, ಏನೋ ನಾವು ಬೇರೆ ಏನಾರು ಮಾಡ್ತಿದ್ರೆ ಬಿಡಿ, ಏನೋ ಗಲಾಟೆ ಮಾಡ್ತಾರೆ, ಹೊಡೆದಾಟ ಮಾಡ್ತಾವ್ರೆ ಅಂದರೆ ಬಿಡಿ ಅಂತ ಅನ್ಬೋದು. ನಾವು ಮಾಡ್ತಾ ಇರೋದು ಶೋಕಿ. ಶೋಕಿ ಏನು ದನಿನ ದನನ ಮೆರ್ಸೋದು, ದನ ಮೆರ್ಸೋದು ಅದೊಂದು ಕ್ರೇಜ್ ಸರ್. ಅದು ಎಲ್ಲದರಲ್ಲೂ ಬರಲ್ಲ ಅದು.
ಅದನ್ನೇ ಅದಕ್ಕೆ ಇಷ್ಟೊಂದು ಅಡೆತಡೆ ಮಾಡಿದರೆ ನಾವು ಮಾಡೋದು ಹೆಂಗೆ? ಜಾತ್ರೆಗಳು ಯಾಕೆ ಮಾಡ್ಬೇಕು ಸರ್? ಈ ಮುನ್ಸಿಪಾಲ್ಟಿ ಏನಕ್ಕೆ ಸರ್ ಇವೆಲ್ಲ ನೋಟಿಸ್ ಹಾಕ್ತಾರೆ? ನಮ್ಗೇನು ಗೊತ್ತಿರ್ತದ ಸರ್? ಅವ್ರು ಪರ್ಮಿಷನ್ ಕೊಡೋದು ಇನ್ನೊಂದು ಅದು ತಗೊಳ್ಳಿ ಇದು ತಗೊಳ್ಳಿ ಅಂತಾರೆ. ಇಲ್ಲ, ಫಸ್ಟೇ ಹಾಕ್ಬಿಡ್ಬೇಕು ಎಲ್ಲರಿಗೂ, ಇಂತಿಂಥ ಪರ್ಮಿಷನ್ ತಗೊಳ್ಳಿ, ಇಂಥವ್ರು ಬಂದು ಜಾತ್ರೆ ಮಾಡಿ ಅಂತ ಅಂದರೆ ಅದಕ್ಕೂ ನಾವು ಮಾಡ್ತೀವಿ. ಅದು ಏನು ಇಲ್ದಾನೆ ನೀವು ಜಾತ್ರೆ ಮಾಡಿ ಅಂತ ಅವರು ಫ್ಲೆಕ್ಸ್ಗಳು ಹಾಕ್ತಾರೆ. ನಾವು ಮಾಮೂಲಿ ಜಾತ್ರೆ ವರ್ಷ ನಮ್ಮ ತಾತ ಮುತ್ತಾತನ ಕಾಲದಿಂದ ನಡ್ಕೊಂಬಂದಿರೋ ಅಂಥ ಜಾತ್ರೆ, ನಾವು ಏನೋ ಕ್ರೇಜಾಗಿ ಅದು ನಡ್ಕೊಂಡು ಹೋಗಿ ಕಂಟಿನ್ಯೂ ಆಗಲಿ, ನಮ್ಮ ಮುಂದಿನ ಪೀಳಿಗೆನೂ ಅದನ್ನು ಅನುಸರಿಸ್ಕೊಂಡು ಹೋಗ್ಲಿ ಅಂತ ನಾವು ಮಾಡೋದು.
ಸರ್, ಅವ್ರು ಹಾಕೊಂಡಿರೋ ಸರ್, ನೀವು ಹೇಳಿ ಸರ್. ಅಲ್ಲೇ ಸರ್ ನೋಡಿ ಸರ್, ಹೆಂಗ ಅವರು. ಮಕ್ಳಿದು ರೈತರ ಮಕ್ಳು ನಾವು. ಏನು ಒಬ್ರಿಗೂ ಒಂದೇ ಏನ್ ಜಾತ್ರೆ.
ಇನ್ನು ಸ್ಥಳಕ್ಕೆ ಆಗಮಿಸಿದ ಪೊಲೀಸ್ ಇನ್ಸ್ಪೆಕ್ಟರ್ ರಘುಪತಿ, ಡಿಜೆಯಿಂದ ರಾಜ್ಯದಲ್ಲಿ ಸಾಕಷ್ಟು ಸಾವು ನೋವುಗಳು ಸಂಭವಿಸಿದೆ. ಡಿಜೆ ಹಾಕುವುದಾದರೆ ಮೊದಲು ನೀವು ನಮ್ಮಿಂದ ಅನುಮತಿ ಪಡೆಯಬೇಕು. ಅದನ್ನ ಮಾಡದೆ ನೀವು ಏಕಾಏಕಿ ರಾತ್ರಿ ಹೊತ್ತು ಶಬ್ದ ಮಾಲಿನ್ಯ ಮಾಡಿರುವುದು ಅಪರಾಧ. ಹೀಗಾಗಿ ನಿಮಗೆ ನೋಟಿಸ್ ನೀಡುವ ಮೂಲಕ ವಾಹನವನ್ನು ಬಿಡುಗಡೆ ಮಾಡುತ್ತಿದ್ದೇವೆ. ಮುಂದೆ ಇದೇ ರೀತಿ ಮುಂದುವರೆದರೆ ಕಠಿಣ ಕ್ರಮ ಜರುಗಿಸುತ್ತೇವೆ ಎಂದು ಎಚ್ಚರಿಕೆ ನೀಡಿದರು.
ಆಯ್ತು, ಇವ್ರು ನೋಟಿಸ್ ಕೊಟ್ಟು ಕಳ್ಸಪ್ಪ. ನೋಟಿಸ್ ಕೊಟ್ಟು ಕಳಿಸಿ. ಯಾರು ವೆಹಿಕಲ್ ಡ್ರೈವರ್, ಯಾರು ಓನರ್ ಯಾರು, ಅವ್ರಿಗೆ ಕೊಟ್ಟು ಕಳಿಸಿ. ಹತ್ತು ಗಂಟೆ ಆದ್ಮೇಲೆ ಬಿಟ್ಟು ಕಳಿಸಿ. ಡಿಜೆ ಹಾಕಂಗಿಲ್ಲ, ಹಾಕಂಗಿಲ್ಲ, ಹಾಕಂಗಿಲ್ಲ.
ಸರ್, ಅದು ಅದು ಆಯ್ತು, ಇವಾಗ ಆಯ್ತು, ಸ್ಟಾಪ್ ಮಾಡ್ತೀವಿ ಸರ್.
ಅವರು ನೂರೆಂಟು ಜನ ಇದ್ದಾರೆ, ನೀವು ಅರ್ಥ ಮಾಡ್ಕೊಳ್ಳಿ. ನಮ್ಗೇನು ನಿಮ್ಗೆ ತೊಂದರೆ ಮಾಡೋ ಉದ್ದೇಶ ನಮ್ಗಿಲ್ಲ. ನೀವೇ ಹೇಳಿದ್ರೆ ನಾನೇ ಒಂದು ಸ್ಟಾಪ್ ಕೊಡ್ತೀನಲ್ಲ. ನಮ್ದು ಸ್ಟಾಪ್ಗೆ ಜವಾಬ್ದಾರಿ ಇರ್ತದೆ. ಅವರು ತಗೊಂಡೋಗಿ ನೀವೆಲ್ಲ ಬೇಕಲ್ಲಿ ಸೇರಿಸ್ಬಿಟ್ಟು ಬರ್ತಾರೆ. ಎಲ್ಲಾರು ಒಂದೇ ತರ ಇರ್ತಾರಾ? ಯಾವನಾದ್ರೂ ಒಬ್ಬ ಕುಡ್ದು ಆ ಕಡೆ ಈ ಕಡೆ ಹೋಗಿ ಬಸ್ಗಳಿಗೆ ಸಿಕ್ಕಾಕೊಂಡ್ರೆ ಯಾರು ಜವಾಬ್ದಾರಿ? ಯಾರನ್ನ ಕೇಳ್ತಾರೆ? ನಿಮ್ಗೆ ಅರ್ಥ ಆಗೋದಿಲ್ಲ ಅದೆಲ್ಲನೂ.
ಸರ್, ಆಫ್ ಮಾಡ್ತೀನಿ.
ಹೇಳಿದ್ದೀನಿ.
ಏನು ಇವತ್ತು ಯೋ ಕೊರೋನಾ ಬಂದಾಗಲಿಂದ ಒಂದು ಏಳು ವರ್ಷ ನಿಲ್ಲಿಸಿದ್ರು. ಅದು ಮುಂದೆ ಹೋದ ವರ್ಷ ಎಮ್ ಎಲ್ ಎರ್ಗೆ ಹೇಳಿ ಮತ್ತೆ ಮಾಡಲೇಬೇಕು ಅಂತ ಹೋದ ಸಲ ಮಾಡಿಸಿದ್ದು. ಈ ಸಲ ಏನಾಯಿತು ಅಂದರೆ, ಆಡಳಿತ ಪುರಸಭೆ ಆಡಳಿತ ಇಲ್ಲ ಅಂತ ಅಂದ್ಬಿಟ್ಟು ಅದನ್ನು ಕ್ಯಾನ್ಸಲ್ ಮಾಡೋಕ್ಕಾಗಿ ಮಾಡಿದರು. ನೂರಕ್ಕೆ ನೂರು ಸತ್ಯ ಅದು. ಯಾರೋ ಆಡಳಿತ ಇಲ್ಲ ಅಂತ ಅಂದ್ಬಿಟ್ಟು ನಾವು ಮಾಡಲ್ಲ ಅಂತ ಅಂದ್ಬಿಟ್ಟು ಅದನ್ನು ಕ್ಯಾನ್ಸಲ್ಗೆ ಇಟ್ಟಿದ್ರು. ಆಗ ನಾವು ಡಿ ಸಿ ಮೇಡಮ್ ಹತ್ರ ಹೋಗಿ ಡಿ ಸಿ ಮೇಡಮಿಂದ ಪರ್ಮಿಷನ್ ತಗೊಂಡು ಡಿ ಸಿ ಅವರು ಫೋನ್ ಹಾಕಿದ್ರು. ಯಾರಿಗೆ? ಇವರು ಚೀಫ್ ಆಫೀಸರ್ಗೆ ಫೋನ್ ಹಾಕಿ, ಯಾಕ್ರಿ ಮಾಡ್ತಿಲ್ಲ ನೀವು ಜಾತ್ರೆನ, ಮಾಡಿರಿ ಅದನ್ನು, ಯಾಕೆ ಯಾಕ್ರಿ ಗ್ರಾಮದ್ದು ಮಾಡು ನೀವು ಮಾಡಬೇಕು ಮಾಡಿರಿ ಅಂತ ಅಂದ್ಬಿಟ್ಟು ಮಾಡಿ ಇದು ಏನೋ ಡಿ ಜೆ ಹಾಕಬತ್ತಾ ಇದ್ದಂತೆ ಹುಡುಗರು. ಅದಕ್ಕೇನೋ ನಮ್ಮ ಇನ್ಸ್ಪೆಕ್ಟ್ರ್ ಏನೋ ಪರ್ಮಿಷನ್ ತಗೊಂಡಿಲ್ಲ ಅಂತ ಏನೋ ಇಟ್ಕೊಂಡಿದ್ರಂತೆ. ಇದಕ್ಕೆ ಪರ್ಮಿಷನ್ ನಾವು ಮೊನ್ನೆನೇ ಹೋಗಿ ನಾನು ಡಿ ಸಿ ಎಸ್ ಪಿ ಅವ್ರಿಗೆ ಹೇಳಿ ಬಂದಿದ್ದೀನಿ, ಕುಮಾರ್ ಅವ್ರಿಗೆ ಹೇಳಿ ಬಂದಿದ್ದೀನಿ. ಆಯ್ತು ಅವ್ರ ಬೇರೆ ಹೋಗಿ ನೀವು ಮಾಡಿಸಿ ಅಂತ ಹೇಳಿದ್ದಾರೆ. ಇದೇ ನಮ್ಮ ಇವರು ರಘುಪತಿಯವ್ರಿಗೆ ಏನು ಅಂತ ಗೊತ್ತಿಲ್ಲ, ನನಗೆ ಫೋನ್ ಮಾಡಿದರೆ ಏನೋ ಗೊತ್ತಿಲ್ಲ. ಅಂದರೆ ಈ ದನಕರುಗಳನ್ನ ಏನು ಹೋಯ್ತಾ ಇದ್ದಾರೆ, ಅವರೇನು ಇದು ಮಾಡ್ಕೊಂಡು ಹೋಗ್ತಿಲ್ಲ. ಅವರು ಒಂದು ದನಗಳನ್ನ ಇಟ್ಕೊಂಡು ಹೋಗ್ತಿದ್ದು ಏನೋ ಒಂದು ವರ್ಷಕ್ಕೊಂದ್ಸಲಿ ಖುಷಿಯಿಂದ ಕುಣ್ಕೊಂಡು ಹೋಗ್ತಾರೆ. ಅದರಿಂದ ನಮ್ಮ ರಘುಪತಿಯವರು ಏನೋ ಇಟ್ಕೊಂಡಿದ್ರಂತೆ. ಇದೇ ಇದನ್ನು ಇದು ನಾವು ರೈತ ಸಂಘ ಮತ್ತು ಏನು ಇದು ಖಂಡಿಸ್ತೀವಿ ನಾವು. ಇದು ಕೆರೆ ಒಂದು ಇಲ್ಲ, ಇದರಲ್ಲಿ ಯಾವುದೇ ನಮ್ಮ ಡ್ಯಾನ್ಸ್ ಏನು ಮಾಡ್ಕೊಂಡು ಏನು ಹುಡುಗರು ನಮ್ಮ ರೈತರುಗಳು ಹೋಗ್ತಾರಪ್ಪ, ಪರ್ಮಿಷನ್ ತಗೊಳಕ್ಕೆ ಅವ್ರು ಮುಕ್ತರು ಗೊತ್ತಿಲ್ಲ. ಎಲ್ಲರೂ ಈಗ ಪರ್ಮಿಷನ್ ಕೊಡ್ತು ಕೊಡಬೇಕಾಯ್ತು ಆ್ಯಕ್ಚುಲಿ ಹೋಗ್ಲಿ ಕೊಡೋಕೆ ಕೊಟ್ಟ ಅವ್ರಿಗೆ ಗೊತ್ತಿಲ್ಲ. ಕೊಟ್ಟ ಕಾರಣ ಅವರು ರಘುಪತಿಯವರು ಒಡಿಕ್ ಹಾಕಿದ್ದು ಇದು ನಾವು ಖಂಡಿಸ್ತೀವಿ ರೈತ ಸಂಘದಿಂದ. ನಾವು ರೈತ.
ಡಿ ಜೆ ಇಟ್ಕೊಂಡು ಸ್ಟೇಷನ್ಗೆ ಹೋದ್ರಂತೆ. ನಮಗೆ ವಿಷಯ ಲೇಟಾಗಿ ಗೊತ್ತಾಯಿತು. ಪರ್ಮಿಷನ್ ಇಲ್ಲ ಅಂತ ನಮ್ಮ ಸರ್ ಸಬ್ ಇನ್ಸ್ಪೆಕ್ಟರ್ ಹೇಳಿದಾರಂತೆ. ನಮ್ಮ ಎಮ್ ಎಲ್ ಎ ಬಾಲಣ್ಣ ಫೋನ್ ಮಾಡಿಕೊಟ್ಟಿದ್ರಂತೆ. ಆದರೂ ಇವರು ಸ್ಟೇಷನಿಗೆ ಗಾಡಿ ತಗೊಂಡು ನಿಲ್ಸ್ಕೊಂಡಿದ್ದು ನಿಜ. ಈಗ ಒಂದು ಹತ್ತು ನಿಮಿಷದಲ್ಲಿ ಗಾಡಿ ಬಿಟ್ಟರು. ಈ ರೈತರ ಮಕ್ಕಳು ಎಲ್ಲ ತಲೂ ಬುಕ್ಕು ಜಾತ್ರೆಯಲ್ಲಿ ಎಷ್ಟೋ ಡಿ ಜೆ ಬರ್ತವೆ, ಸಾವಿರಾರು ಡಿ ಜೆ ಬರ್ತವೆ, ಸಾವಿರಾರು ಡಿ ಜೆ ಹೋಯ್ತವೆ. ಇದೊಂದು ಸಂತಲ್ಲಿ ಯಾಕೆ ಪರ್ಮಿಷನ್ನು ಕಾನೂನು ಕಿನೂನು ಅನ್ನೋದು ನಮಗೂ ಗೊತ್ತಾಯ್ತಾ ಇಲ್ಲ. ನಮ್ಮ ರೈತರ ಸಂಘದ ಅಧ್ಯಕ್ಷರು ಹೋದ್ ಸರಿ ಸಿಕ್ಕಿದ್ದೆ. ಏಳೆಂಟು ವರ್ಷದಿಂದ ಜಾತ್ರೆ ಬಂದಾಗಿತ್ತು. ತುಂಬಾ ಇವರು ಒಂದು ತಿಂಗಳಾನ್ಗಂಟ್ಲೆ ಓಡಾಡಿ ಹೋದ ವರ್ಷದಿಂದ ಜಾತ್ರೆ ಸ್ಟಾರ್ಟ್ ಮಾಡಿದ್ದಾರೆ. ಇವ್ರದೇ ಆದಂಥ ಒಂದು ಹಣಕಾಸು ಖರ್ಚು ಮಾಡ್ಕೊಂಡು ಇವ್ರದೇ ಆದ ಒಂದು ವೈಯಕ್ತಿಕದಲ್ಲಿ ಜಾತ್ರೆ ನಡಿಲೇಬೇಕು. ಚಂದ್ರಪಟ್ಟಣದಲ್ಲಿ ನಮ್ಮ ತಾತ ನಮ್ಮ ಮುತ್ತಾತನ ಕಾಲದಿಂದ ಜಾತ್ರೆ ನಡೆದೈತೆ, ಅದನ್ನಾರ ಉಳ್ಕೋಬೇಕು ಅಂದ್ಬಿಟ್ಟು ಈ ಜಾತ್ರೆ ಮಾಡ್ತಾ ಇದ್ದಾರೆ ಮುಖಂಡವ ನಿಂತ್ಕೊಂಡು. ಈ ತರ ರೈತರ ಮಕ್ಳಿಗೆ ಕಾನೂನು ಕಾನೂನು ಅಂತ ಇದು ಹೋದ್ರೆ ರೈತರ ಮಕ್ಳು ಬರ್ತಾರೆ, ಡ್ಯಾನ್ಸ್ ಮಾಡ್ತಾರೆ, ದನ ಮಾರ್ಕತ್ತಾರೆ, ಹೋಯ್ತಾರೆ. ಬೂಕು ಜಾತ್ರೆ ಹೆಂಗೆ ನಡೀತದೆ ಚಂದ್ರಪಟ್ಟಣನು ಅದೇ ತರ ನಡೆಸ್ಕೊಡ್ಬೇಕು ಅಂತ ಮೇಲ್ಕಂಡ ಅಧಿಕಾರಿ ಕೈ ಮುಗಿದು ಕೇಳ್ಕೊತಾ ಇದ್ರು ರೈತರ ಮಗ.
ಒಟ್ಟಿನಲ್ಲಿ ಕೆಲವೊಂದು ಸಂದರ್ಭದಲ್ಲಿ ಬೇರೆ ಕೋಮುನವರು ದೊಡ್ಡ ದೊಡ್ಡ ಡಿಜೆ ಹಾಕಿ ಶಬ್ದ ಮಾಲಿನ್ಯ ಮಾಡಿದರು. ಯಾವುದೇ ಕ್ರಮ ಕೈಗೊಳ್ಳದ ಪೊಲೀಸರು ರೈತರು ವರ್ಷಕ್ಕೊಮ್ಮೆ ಮಾಡುವ ಜನಗಳ ಜಾತ್ರೆಗೆ ನಿರ್ಬಂಧ ಹೇರುವುದು ಮಾತ್ರ ಎಷ್ಟರ ಮಟ್ಟಿಗೆ ಸರಿ ಎಂಬುದು ಸಾರ್ವಜನಿಕರ ಪ್ರಶ್ನೆಯಾಗಿದೆ.
ಬಿಡ ಬಿಡ ಬಿಡ.
ಏ ರಕ್ಷೆ.
ಜಾತ್ರೆ ಮಾಡೋದು ಚನ್ನಪಟ್ಟಣದಲ್ಲಿ.